Karna ಮಹಾಪರಾಕ್ರಮಿ. ಕರ್ಣನ ರಥಚಕ್ರ ಭೂಮಿಯಲ್ಲಿ ಸಿಲುಕೊಂಡಿದೆ. ಯುದ್ಧ ಮಾಡೋದಿರ್ಲಿ, ಸರಿಯಾಗಿ ನಿಲ್ಲೋಕು ಆಗ್ತಾ ಇಲ್ಲ. ಅವನ ಎದುರು ನಿಂತಿರೋದು ದಟ್ಟ ಕತ್ತಲ್ನಲ್ಲೂ ಕೇವಲ ಶಬ್ದ ತರಂಗ ಬಂದರೂ ಸಾಕು, ಬಾಣದ ಗುರಿ ತಪ್ಪಿ ಹೋಗೋ ಪ್ರಮೇಯವೇ ಇಲ್ಲದಂತ ಗೂಢಕೇಶಿ ಮಹಾವೀರ ಅರ್ಜುನ ನಿಂತಿದ್ದಾನೆ. ಕರ್ಣನ ರಥದ ಚಕ್ರ ಭೂಮಿಯಲ್ಲಿ ಸಿಲುಕಿ ಹೋಗಿದೆ, ಮುಂದೆ ಹೋಗ್ತಾ ಇಲ್ಲ. ಭಾರ್ಗವಸ್ತ್ರ ಏನೋ ಎಷ್ಟೇ ಪ್ರಯತ್ನಿಸಿದ್ರು ನೆನಪಿಗೆ ಬರ್ತಾ ಇಲ್ಲ. ಅರ್ಜುನ ಬಾಣಗಳ ಮಳೆ ಸುರಿಸ್ತಾ ಇದ್ದಾನೆ. ಕರ್ಣನ ಧನಸ್ಸು ವಿಜಯ ಮುರಿದು ಹೋಗಿದೆ. ಆದ್ರೂ ಸಹ ಬೇರೆ ಧನಸ್ಸು ತಗೊಂಡು ಬಾಣ ಪ್ರಯೋಗಿಸ್ದ. ಯಾವ ರೀತಿಯ ಬಾಣ ಪ್ರಯೋಗ ಅಂದ್ರೆ, ಅರ್ಜುನನ ಧನಸ್ಸು ಗಾಂಡೀವದ ಆ ತುದಿಯ ಮುಡಿ ಇರುತ್ತಲ್ಲ, ಅದು ಕಿತ್ತು ಹೋಯ್ತು. ಆ ರೀತಿಯ ಯುದ್ಧ ಮಾಡ್ದ ಕರ್ಣ. ಅದನ್ನ ಸರಿ ಮಾಡಿಕೊಂಡು ಅರ್ಜುನ ಮತ್ತೆ ಯುದ್ಧವನ್ನ ಮುಂದುವರಿಸ್ದ. ಕರ್ಣ ಹೇಳ್ದ, ಅರ್ಜುನ ನಿಲ್ಲು, ನೀನು ರಥದ ಮೇಲಿದ್ದೀಯ, ನಾನು ನೆಲದ ಮೇಲೆ ನಿಂತಿದ್ದೀನಿ. ನನ್ನ ರಥದ ಚಕ್ರ ಭೂಮಿಯಲ್ಲಿ ಸಿಲುಕಿಕೊಂಡಿದೆ, ನಾನು ಯುದ್ಧ ಮಾಡಲಾಗದಂತ ಸ್ಥಿತಿಯಲ್ಲಿದ್ದೀನಿ. ನೀನು ಬಾಣ ಪ್ರಯೋಗವನ್ನ ಸ್ವಲ್ಪ ನಿಲ್ಲಿಸು. ನಿನಗೋ ಕೃಷ್ಣನ್ಗೋ ಹೆದರಿ ನಾನು ಈ ಮಾತನ್ನು ಹೇಳ್ತಾ ಇಲ್ಲ, ಧರ್ಮವನ್ನ ಮಾತಾಡ್ಬೇಕು, ಹಾಗಾಗಿ ಧರ್ಮ ಯಾವುದು ಅಂತ ಹೇಳ್ತಾ ಇದ್ದೀನಿ ನಿನಗೆ ಅಂತ ಹೇಳ್ದ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ದ, ಓಹೋ ಕರ್ಣ, ಈಗ ಧರ್ಮ ನೆನಪಾಗ್ತಾ ಇದೆಯಾ ನಿನಗೆ? ಧರ್ಮ ನೆನಪಾದ್ರೆ ಏನು ಪ್ರಯೋಜನ ಹೇಳು? ನೆನಪಾದ್ರೆ ರಕ್ಷಣೆ ಮಾಡೋದಲ್ಲ ಧರ್ಮ. ಧರ್ಮವನ್ನ ಅನುಸರಿಸಿದರೆ ರಕ್ಷಣೆಗೆ ಬರೋದು ಧರ್ಮ. ನೀನ್ ನಿನ್ನ ಜೀವನದಲ್ಲಿ ಎಷ್ಟು ಧರ್ಮವನ್ನ ಪಾಲಿಸಿದ್ಯಾ ಹೇಳು? ದ್ರೌಪದಿ ದೇವಿಗೆ ಅವಮಾನಿಸುವಾಗ ಧರ್ಮ ನೆನಪಾಗ್ಲಿಲ್ಲ? ದ್ರೌಪದಿ ದೇವಿಯನ್ನು ಕೆಳಮಟ್ಟದಲ್ಲಿ ತುಚ್ಛವಾಗಿ ನಿಂದಿಸುವಾಗ ಧರ್ಮ ನೆನಪಾಗ್ಲಿಲ್ಲ? ಪಾಂಡವರನ್ನ ಹೀನಾಯವಾಗಿ ಬೈದು ಮಾತನಾಡುವಾಗ ಧರ್ಮ ನೆನಪಾಗ್ಲಿಲ್ಲ? ಅರ್ಜುನನನ್ನ ಅತಿ ತುಚ್ಛವಾಗಿ ಹೀಯಾಳಿಸಿ ಮಾತಾಡುವಾಗ ಧರ್ಮ ನೆನಪಾಗ್ಲಿಲ್ಲ? ನೀನು ಪಾಲಿಸಲಾಗದಂತ ಧರ್ಮ ನಿನಗೆ ಆಪತ್ತು ಬಂದಾಗ ರಕ್ಷಣೆಗೆ ಬಾ ಅಂದ್ರೆ ಎಲ್ಲಿಂದ ಬರುತ್ತೆ ಕರ್ಣ? ಅರ್ಜುನ, ಹೂಡು ಬಾಣ, ಮಾಡು ಯುದ್ಧ ಅಂತ ಕೃಷ್ಣ.